ಹೊತ್ತಾರೆ ಎದ್ದು ಇನ್ನೂ ಪಕ್ಷಿಗಳು ಏನು ಕಲರವ ಮಾಡ್ತಾವ ಅದ್ರಗಿಂತ ಮುಂಚೆನೇ ಹೇಳ್ಬೇಕಂತ. ಪಕ್ಷಿಗಳು ಎಷ್ಟು ಕಲರವ ಮಾಡ್ತಾವ? ಗುಬ್ಬಿ, ಕೋಳಿ ಅವೆಲ್ಲ ಎಷ್ಟು ಕೂದಿರ್ತಾವ? ಗುಬ್ಬಿಗಳು, ಗಿಳಿಗಳು, ಕೋಗಿಲೆಗಳು ಎಲ್ಲ 4 ಗಂಟೆಗೆ ಶಬ್ದ ಮಾಡಕ್ಕೆ ಹಿಡಿತಾವ ಬೆಳಿಗ್ಗೆ. ಅವಾಗ ಹೇಳ್ಬೇಕು ನಾವು. ಕಾಗಿ ಒದರು ಸಮಯದಲ್ಲಿ ಹೇಳಬಾರ್ದು. ಕಾಗಿ ಅವೆಲ್ಲ 8 ಗಂಟೆಗೆ 7 ಗಂಟೆ ಮೇಲೆ ಅವು ಒದರ್ತಾವೆ ಕಾ ಕಾ ಅಂಥೇಳಿ. ಮತ್ತು ನಾವು ಅಷ್ಟಕ್ಕೆ ಎದ್ದೇವು ಅಂದ್ರೆ ನಾವು ಕಾ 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 ಅನ್ಬೇಕು. ಹೌದು. ಅದಕ್ಕೆ ಯಾರು ಬೆಳಿಗ್ಗೆ ಬೇಗ ಏಳ್ತಾರ ಅವ್ರೇನೈತಲ್ಲ ಆನಂದವಾಗಿ ಅವ್ರ ಜೀವನವನ್ನು ಪ್ರಾರಂಭ ಆಗ್ತವೆ. ಅದಕ್ಕೆ ಅವ್ರು ಶರಣರು ಹೇಳ್ತಾರೆ, ಹೊತ್ತಾರೆ ಎದ್ದು ಹಗ್ಗವಣಿ ಪತ್ರೆಯ ಪುಷ್ಪವ ತಂದು. ಬೆಳಿಗ್ಗೆ ಏನು ಹಿಡಿಬೇಕು ಈ ಕೈಯಿಂದ ಅಂತಂದ್ರೆ ಹೂವನ್ನು ಹಿಡಿಬೇಕು, ಪತ್ರೆಯನ್ನು ಹಿಡಿಬೇಕು, ಪುಷ್ಪವನ್ನು ಹಿಡಿಬೇಕು. ಆವಾಗ ಈ ಕೈಗಳು ಏನಾಗ್ತವ? ಧನ್ಯ ಆಗ್ತವ. ಹೂವನ್ನು ನೋಡ್ತದ, ಆಮೇಲೆ ಹೂವನ್ನು ಹಿಡಿತದ. ಅದೇ ಹೂವನ್ನು ಲಿಂಗದ ಮ್ಯಾಲ, ದೇವ್ರ ಮ್ಯಾಲ, ಜಗಲಿ ಮ್ಯಾಲ ಎಲ್ಲ ಏರ್ತವ. ಅವಾಗ ನಮ್ಮ ಜೀವನ ಏನಾಗ್ತದ? ಹೂವಿನಂಗೆ ಆಗ್ತದ. ಹೌದಾ? ಅವ್ರು ಹೇಳಬಹುದಾಗಿತ್ತು, ಹೊತ್ತಾರೆ ಎದ್ದು ಬಂಗಾರವನ್ನು ಹಿಡಿದು ಅಂತ ಹೇಳಿಲ್ಲ ಅವರು, ಹಣವನ್ನು ಹಿಡಿದು ಅಂತ ಹೇಳ್ಬೋದಾಗಿತ್ತು. ಆದ್ರೆ ಶರಣರು ಏನು ಹೇಳಿದ್ರು? ಹೊತ್ತಾರೆ ಎದ್ದು ಹಗ್ಗವಳಿ ಪತ್ರೆಯ ಪುಷ್ಪವ ತಂದು. ಮುಂದೆ ಅವ್ರು ಹೇಳಿದ್ರು, ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವನು. ಏನು ಮಾಡಬೇಕು ಅಂತಂದ್ರೆ, ಹೊತ್ತು ಹೋಗದ ಅಂತಂದ್ರೆ ಇನ್ನೂ ಸೂರ್ಯ ಬಂದಿರಬಾರ್ದು. ಸೂರ್ಯ ಬಂದಿರಬಾರ್ದು. ಅಷ್ಟೊತ್ತಿಗೆ ಏನು ಪೂಜಿಸ್ಬೇಕು ಅಂತಂದ್ರೆ ಲಿಂಗವನ್ನು ಪೂಜಿಸ್ಬೇಕು, ಪರಮಾತ್ಮನನ್ನು ಪೂಜಿಸ್ಬೇಕು, ಭಗವಂತನನ್ನು ಪೂಜಿಸ್ಬೇಕು. ಈಗ 12 ಗಂಟೆ ಆಗಿರ್ತದೆ, ಗಂಟೆ ಬಾರಿಸಿರ್ತಾವ ಜಗಲಿ. 12 ಗಂಟೆ ಅದು ಏನೈತಲ್ಲ ಗುಳಿಕಾಲದು. ಆ ಸಮಯದಲ್ಲಿ ಏನೈತಲ್ಲ ಗಂಟೆಯನ್ನು ಬಾರಿಸಬಾರ್ದು. ಇನ್ನೂ ಸೂರ್ಯ ಇನ್ನೂ ಬಂದಿರಬಾರ್ದು. ಅವಾಗ ಗಂಟೆ ಶಬ್ದ ಕೇಳಬೇಕು. ಅವಾಗ ಎಲ್ಲ ಕೂಡ ಪರಮಾತ್ಮನಿಗೆ ಅರ್ಪಣೆ ಆಗಬೇಕು. ಏನು ಅರ್ಪಣೆ ಆಗಬೇಕು? ತನು, ಮನ, ಭಾವ, ಅಂತಃಕರಣಗಳು, ಎಲ್ಲ ಇಂದ್ರಿಯಗಳು ಪರಮಾತ್ಮನಿಗೆ ಅರ್ಪಣೆ ಆಗಬೇಕು. ಅದಕ್ಕೆ ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವನು, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು. ಈಗ ಶಕ್ತಿ ಸಾಮರ್ಥ್ಯ ಇದ್ದಾಗ ಪೂಜೆ ಮಾಡಬೇಕು. ಹೌದಾ? ಶಕ್ತಿ ಸಾಮರ್ಥ್ಯ ಹೋದ ಮ್ಯಾಲ ಭಗವಂತನ ಧ್ಯಾನ ಮಾಡ್ತೀನಿ, ಜಪ ಮಾಡ್ತೀನಿ, ತಪ ಮಾಡ್ತೀನಿ ಅಂತಂದ್ರೆ ಆಗ್ತದೇನು? ಆಗೋದಿಲ್ಲ. ಯಾವಾಗ ಮನುಷ್ಯನಲ್ಲಿ ಸಾಮರ್ಥ್ಯ ಇರ್ತದ ಆವಾಗ ಪೂಜೆ ಮಾಡಬೇಕು.
ಅದಕ್ಕೆ ಅವ್ರು ಹೇಳ್ತಾರ, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು, ಹೊತ್ತು ಹೋಗದ ಮುನ್ನ ಮೃತ್ಯು ಮುಟ್ಟದ ಮುನ್ನ. ಮೃತ್ಯು ಯಾವ ಬರ್ತದ ಯಾರಿಗೂ ಗೊತ್ತದ? ಸಾವು ಯಾವ ಬರ್ತದ ಅಂತೇಳಿ. When death will come, any one know? No one know. ಹೌದಲ್ಲ, ಯಾರಿಗೂ ಗೊತ್ತಿಲ್ಲ ಯಾವಾಗ ಸಾವು ಬರ್ತದೆ ಅಂತ ಹೇಳಿ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ನಾವು ಯಾವಾಗ ಪೂಜಿಸಬೇಕು ಅಂತಂದ್ರೆ ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಅವ ಒಬ್ಬ ಇದ್ದತ್ತ ಭಾಳ ದೊಡ್ಡ ಶ್ರೀಮಂತ ವ್ಯಕ್ತಿ. ಮನಿ ಒಳಗ ಯಥೇಚ್ಛವಾಗಿ ಹಣ, ವಜ್ರ, ವೈಡೂರ್ಯ, ಮುತ್ತು, ರತ್ನ, ದವಸ, ಧಾನ್ಯ, ಆಳುಗಳು ಎಲ್ಲರೂ ಇದ್ರು. ಸಮೃದ್ಧ ಇತ್ತು ಜೀವನ. ಆದ್ರೆ ಅವನಿಗೆ ಮಕ್ಕೊಂಡ್ರೆ ನಿದ್ದೆನೇ ಬರ್ತಿರ್ಲಿಲ್ಲ. ಎಲ್ಲ ಇತ್ತು, ಮಕ್ಕೊಂಡ್ರೆ ಏನು ಬರ್ತಿರ್ಲಿಲ್ಲ? ನಿದ್ದೆ ಬರ್ತಿರ್ಲಿಲ್ಲ. ಮತ್ತೆಲ್ಲ ಇತ್ತಂದ್ರೆ ಹೆಂಗೆ ನಿದ್ದೆ ಬರ್ತದೆ? ನಿದ್ದೆ ಬರುವುದಿಲ್ಲ. ಹಂಗೆ ಅವು ಏನು ಮಾಡ್ದ, ನಂಗೆ ನಿದ್ದೆನೇ ಬರಾಗತ್ತಿಲ್ಲ, ಮತ್ತು ನಿದ್ದೆ ಬರಲ್ಲ ಅಂತಂದ್ರೆ ಊಟ ಹೋಗೋದಿಲ್ಲ. ಊಟ ಹೋಗ್ತದೆ. ಊಟ ಹೋಗಬೇಕು ಅಂತಂದ್ರೆ ನಿದ್ದೆ ಬರಬೇಕು. ನಿದ್ದೆ ಬಂದಾಗ ಮನುಷ್ಯನ ಪಚನ ಕ್ರಿಯೆ ಚೆನ್ನಾಗಿರ್ತದೆ. ಇಲ್ಲ ಅಂತಂದ್ರೆ ಪಚನ ಕ್ರಿಯೆ ಚೆನ್ನಾಗಿರೋದಿಲ್ಲ ಮನುಷ್ಯಂದು. ಅವಾಗ ಅವ ಏನು ಮಾಡ್ದ, ಏನು ಮಾಡಬೇಕಿನ್ನ ಅಂಥೇಳಿ ಗುರುಗಳ ಕಡೆ ಹೋದ್ರಾಯ್ತು ಅಂಥೇಳಿ ನಮ್ಮಂಥ ಗುರುಗಳ ಕಡೆ ಬಂದ. ಯಪ್ಪ ಯಪ್ಪ ಮತ್ತೆಲ್ಲ ಅದ, ಮತ್ತು ನಿದ್ದೆ ಹತ್ತ ಇಲ್ಲಿ ಏನು ಮಾಡಬೇಕು? ಅವಾಗ ಅವ್ರ ಗುರುಗಳಂದರು, ನೋಡಪ್ಪ ನಿದ್ದೆ ಬರಬೇಕು ಅಂತಂದ್ರೆ ಸ್ವಲ್ಪ ಲೌಕಿಕ ವಿಚಾರಗಳು ಕಡಿಮೆ ಆಗಬೇಕು, ಲೌಕಿಕ ಚಿಂತನೆ ಕಡಿಮೆ ಆಗಬೇಕು, ಲೌಕಿಕ ಹಪಾಹಪಿ ಕಡಿಮೆ ಆಗಬೇಕು. ಅದಕ್ಕಾಗಿ ನೀ ಏನು ಮಾಡಬೇಕು ಅಂತಂದ್ರೆ ಮಂತ್ರ ಧ್ಯಾನವನ್ನು ಮಾಡಬೇಕು. ಮಂತ್ರ ಧ್ಯಾನ ಮಾಡಬೇಕು. ಹೆಂಗೆ ಮಾಡ್ಬೇಕ್ರಿ ಅಂತ ಕೇಳ್ದವ ಅವ. ಯಾಕಂದ್ರೆ ಒಂದು ದಿವ್ಸ ಮಾಡ್ದವಲ್ಲ ಮಂತ್ರ ಧ್ಯಾನ. ನೀವು ಹೆಂಗೆ ಮಾಡ್ತೀರಿ ಧ್ಯಾನ ಹೆಂಗೆ ಮಾಡ್ತೀರಿ? ಮಂತ್ರ ಜಪ ಹೆಂಗೆ ಮಾಡ್ತೀರಿ? ಹಾಂ, ಅವು ಕೆಲವು ಆಯಿಗಳು ಪೂಜೆ ಮಾಡ್ತಿರ್ತಾವೆ, ನಾವು ಹೋಗಿರ್ತೇವಲ್ಲ, ಪಟ್ನ ನೀರು ಹಾಕ್ತಾವ, ನೀರು ಹಾಕಿ ಒಂದೆರಡು ಹೂವು ಏರ್ಸಿ ಹಿಂಗಾದ್ರೆ ಏನಾಗ್ತದ? ಮಂತ್ರ ಧ್ಯಾನ ಅಂತಾರೆ ಅದಕ್ಕೆ. ಹಾಂ, ಆಮೇಲೆ ನೀರು ಹಾಕಿಬಿಡ್ತಾವ, ಹಾಗೆ ಮುಸ್ಲಿ ನೀರು ಕುಡ್ದಂಗೆ ಗುಸುಕ್ ಅಂತ ಕುಡಿದು ಬಿಡ್ತಾರೆ. ಹಂಗಲ್ಲ, ಅದನ್ನು ಸ್ವಚ್ಛ ಮಾಡಿ ಫಸ್ಟ್ ತೊಳೆದು ಆಮೇಲೆ ಹೂವು ಪತ್ರಿ ಎಲ್ಲ ಏರಿಸಿ ಧ್ಯಾನ ಮಾಡಿ ಮತ್ತು ಅದನ್ನೆಲ್ಲ ಕೆಳಗಿಳಿಸಿ ಮತ್ತು ಅದನ್ನು ತೊಳೆದು ಮುಂದೆ ಏನೈತಿಲ್ಲ ಪಾದೋದಕ ಮಾಡ್ಕೊಂಬೋದು. ಹಂಗೆ ಅವ ಒಟ್ಟ ಮಂತ್ರ ಧ್ಯಾನ ಮಾಡ್ದವೇ ಅಲ್ಲ, ಅವನಿಗೆ ಗೊತ್ತೇ ಇರಲಿಲ್ಲ. ಅವರಂದರು ಮಂತ್ರ ಧ್ಯಾನ ಹೆಂಗೆ ಮಾಡ್ಬೇಕ್ರಿ ಕೇಳ್ದ. ಕೇಳಿದ ಕೂಡಲೇ ಅವಾಗ ಗುರುಗಳಂದರು, ನೋಡಪ್ಪ, ಬೆಳಿಗ್ಗೆ ಏನೈತಿಲ್ಲ ದಿವಸ ಒಂದು ಅರ್ಧ ತಾಸಾಗಲಿ, ಒಂದು ತಾಸಾಗಲಿ, ಅಷ್ಟಾಗಲಿಲ್ಲ ಅಂದ್ರೆ ಒಂದು 10 ನಿಮಿಷ ಆಗಲಿ, ಕೊನೆಗೆ 5 ನಿಮಿಷ ಆಗಲಿ, ಏನೈತಲ್ಲ ಪಂಚಾಕ್ಷರಿ ಮಂತ್ರವನ್ನು ಧ್ಯಾನ ಮಾಡು. ಓಂ ನಮಃ ಶಿವಾಯ, ಶಿವಾಯ ನಮೋ ಓಂ, ಹಿಂಗೆ ಧ್ಯಾನ ಮಾಡು ಅಂತಂದ್ರೆ ಅವ್ರು ನಿಧಾನವಾಗಿ. ಅವಾಗವ ಅಂದ, ನನಗೆ ಅವಸರ ಇರ್ತದ್ರಿ, ಯಾವಾಗ ಧ್ಯಾನ ಮಾಡಬೇಕು? ಬೆಳಿಗ್ಗೆ ಎದ್ದು ಕೂಡಲೇ ಕೊಡೋರು ಇಸ್ಕೊಂಬವರು ಬಂದಿರ್ತಾರ, ಧ್ಯಾನ ಆಗುವುದಿಲ್ಲ ರೀ ಅವಾಗ ಅಂದವ. ಅದಕ್ಕೆ ಇದನ್ನು ಬಿಟ್ಟು ಏನ್ರಿ ಹೇಳ್ರಿ, ಮತ್ತೆ ಹೇಳೋದು ಹೇಳ್ತೀರಿ, 5 ನಿಮಿಷ ಮಾಡು, 10 ನಿಮಿಷ ಮಾಡು, ನನಗೆ ಕುಡಿಯಾಕ ನೀರು ಕುಡಿಯಾಕ ಸಮಯ ಇರೋದಿಲ್ಲ, ಚಹಾ ಕುಡಿಯಾಕ ಸಮಯ ಇರೋದಿಲ್ಲ, ಅಂಥ ಸಮಯದಾಗ ನೀವು ಧ್ಯಾನ ಮಾಡಂದ್ರೆ ಆಗೋದಿಲ್ಲ ಅಂದವ. ಅದಕ್ಕೆ ನನಗೆ ಪುಣ್ಯನೂ ಬರಬೇಕು, ಎಲ್ಲನೂ ಬರಬೇಕು, ಮುಕ್ತಿನೂ ಲಭಿಸ್ಬೇಕು, ಮತ್ತು ಯಾವಾಗ ಅನ್ಬೇಕು ಹೇಳ್ರಿ. ಕೊನೆಗೆ ನಮ್ಗೆ ಯಾವಾಗ ಬಿಡುವು ಆಗ್ತದ, ಯಾವಾಗ ಬಿಡುವು ಆಗ್ತದೆ ನಿಮ್ಗೆ? ಈಗ ಅನ್ನಂಗಿಲ್ಲ, ಏ ಮಳ್ಳ ಹಳೆ ಮಳ್ಳ ಈಗೇನು ಪೂಜೆ ಮಾಡ್ತೀವಿ, ಇನ್ನೂ ವಯಸ್ಸದ ಹಳ, ಕೊನೆಗೆ ಅದು ದೇವ್ರ ಧ್ಯಾನ ಮಾಡೋದು, ಪೂಜೆ ಮಾಡೋದು, ಲಿಂಗ ದೀಕ್ಷೆ ತುಂಬೋದು ಕೊನೆಗೆ ಅದು. ಯಾವಾಗ ಎಲ್ಲ ವಯಸ್ಸಾಗಿರ್ತಲ್ಲ ಅವಾಗ ಏನು ಮಾಡ್ತೀವಿ, ಎಲ್ಲ ಚೆನ್ನಾಗಿ ದುಡಿದು, ಚೆನ್ನಾಗಿ ಹಣ ಗಳಿಸೋದು, ದುಡ್ಡು ಸಂಪಾದನೆ ಮಾಡೋದು, ಹಿಂಗೆಲ್ಲ ಅನ್ನಂಗಿಲ್ಲ. ಹಂಗೆ ಏನೈತಲ್ಲ, ಇವ ಏನಂದ, ಅಪ್ಪವ್ರ ಮತ್ತು ದಿವಸ ಅಂತ ಆಗೋದಿಲ್ಲ, ನನ್ನ ಪುಣ್ಯ ಬರಬೇಕು, ಮುಕ್ತಿ ಲಭಿಸ್ಬೇಕು, ಎಲ್ಲ ಮಾಡಬೇಕು, ಮತ್ತು ನಿದ್ದೆ ಬರಬೇಕು, ನಾ ಯಾವಾಗ ಅಂದ್ರೆ ಚಲೋ ಅದ ರೀ. ಅವಾಗ ಅವ್ರಂದರು, ಇವ ಯಾಕೋ ಹಿಂಗೆ ಕೇಳಾಕತ್ತ ನಾನು ಬಳಿಕ, ಅದಕ್ಕೆ ಸರಳ ಉಪಾಯ ಹೇಳ್ರಿ ಗುರುಗಳ ಅಂದವ. ಸರಳ ಉಪಾಯ ಹೇಳಂದ ಕೂಡಲೇ ಅವ್ರಂದರು, ಆಯ್ತಪ್ಪ, ಮತ್ತು ನೀ ಸಾಯೋಕ್ಕಿಂತ ಮುಂಚೆ ಒಂದೇ ಒಂದು ಸರ್ತಿ ಏನನ್ಬೇಕು, ಓಂ ನಮಃ ಶಿವಾಯ ಅಂದ್ಬಿಡು, ನಿನಗೆ ಮುಕ್ತಿನ ಲಭಿಸ್ತದ, ಎಲ್ಲ ಲಭಿಸ್ತದ ಅಂದ ಕೂಡಲೇ, ಹಾಂ ಗುರುಗಳಂದ್ರೆ ಹಿಂಗಿರಬೇಕು, ಸೋಮ ಉದ್ದಕ್ಕ ಹಂಗೆ ಹೇಳಿ ಹಿಂಗೆ ಹೇಳು ಅಂತಂದ್ರೆ ನೀವು ಬರೋಬ್ಬರಿ ಗುರುಗಳಿದ್ರಿ, ಏನು ಹೇಳಿದ್ರಿ ಕರೆಕ್ಟ್ ಹೇಳಿದ್ರಿ ಅಂತಂದವ. ಮನೆಗೆ ಹೋದ, ಏನು ಮುಕ್ತಿ ಲಭಿಸ್ಬೇಕು, ನೆಮ್ಮದಿ ನಿದ್ದೆ ಬರಬೇಕು, ಎಲ್ಲ ಹಿಂಗೆ ವಿಚಾರ ಮಾಡ್ಕೋತ ಹೋಗಿದ್ದ, ಮಲ್ಕೊಂಡಿದ್ದ, ನಿದ್ದೆನೂ ಬರಲಿಲ್ಲ. ಆದ್ರೆ ಮಗ ಏನೈತಲ್ಲ ಪಕ್ಕಕ್ಕೆ ಮಕ್ಕೊಂಡಿದ್ದ, ಅವನಿಗೆ ಗೊತ್ತಿತ್ತು ಒಂದು ದಿವಸ ಗುರುಗಳ ಕಡೆ ಹೋಗಿಲ್ಲ, ಇವತ್ತು ಗುರುಗಳ ಕಡೆ ಹೋಗ್ಯಾರ ಅಂತ ಗೊತ್ತಿತ್ತು. ಮಗ ಅಂದ, ಅಪ್ಪ ಅಪ್ಪ ಮತ್ತು ಗುರುಗಳ ಕಡೆ ಹೋಗ್ಯಾರ, ಮತ್ತು ಗುರುಗಳು ಏನಂದ್ರು, ಗುರುಗಳ ಕಡೆ ಏನು ಕೇಳದಿ? ಏನಿಲ್ಲಪ್ಪ ಮಗನ, ಮತ್ತು ನನಗೆ ಮುಕ್ತಿ ಲಭಿಸ್ಬೇಕು, ನನಗೆ ಪರಮಾತ್ಮನ ಸಾಕ್ಷಾತ್ಕಾರ ಆಗಬೇಕು, ಆಮೇಲೆ ನಾನು ನೆಮ್ಮದಿಯಾಗಿರಬೇಕು ಅಂತಂದ್ರೆ ಏನು ಮಾಡ್ಬೇಕಂತ ಕೇಳಿದೆ. ಅವ್ರ ಗುರುಗಳಂದರು, ನೀನು ಕೊನೆಗೆ ಸಾಯೋಕ್ಕಿಂತ ಮುಂಚೆ ಒಂದು ಸತಿ ಓಂ ನಮಃ ಶಿವಾಯ ಅಂತಂದಾರ. ಹೌದಾ, ಮತ್ತು ನೀ ಯಾವಾಗ ಸಾಯ್ತಿ ಅಂತ ಕೇಳ್ದ ಮಗ. ಯಾರಿಗೆ?
ತಂದಿಗೆ. ನೀ ಯಾವಾಗ ಸಾಯ್ತಿ ಅಂತ ಕೇಳಿದ ಕೂಡಲೇ, ಎಲ್ಲ ಮಗ ನನಗೆ ಯಾಕೆ ಹಿಂಗೆ ಕೇಳಾಗತ್ತಿ ಅಂದ್ರೆ, ಹೌದು ಮತ್ತೆ ಸಾಯೋದು ಗೊತ್ತಬೇಕಲ್ಲ, ನೀ ಯಾವಾಗ ಸಾಯ್ತಿ ಅಂತ ಗೊತ್ತಿದ್ದಾಗ ನೀ ಅನ್ನಕ್ಕೆ ಅನುಕೂಲ ಆಗ್ತದೆ ಅಂದ ಕೂಡಲೇ ಅವ ಹೌದಲ್ವೋ ನೀ ಹೇಳೋದು ಕರೆಕ್ಟ್ ಅದ, ಅದನ್ನು ಗುರುಗಳಿಗೆ ಹೋಗಿ ಕೇಳ್ಕೊಂಬರ್ತೀನಿ ತಡಿ ಅಂಥೇಳಿ ರಾತ್ರಿ 12 ಗಂಟೆ ಆಗಿತ್ತು. ಅದಕ್ಕಂತ ನಿದ್ದೆ ಬರ್ತಿರ್ಲಿಲ್ಲ. ಇವ ಹೋದ ಆಶ್ರಮಕ್ಕೆ, ಪಾಪ ಗುರುಗಳ ಮಕ್ಕೊಂಡಿದ್ರು. ಇವ ಶಿಷ್ಯನ ಮುಖಾಂತರ ಎಬಸು ಎಬಸು ಎಬಸು, ಎಷ್ಟಕ್ಕೆ? 12ಕ್ಕೆ. ಅವ ಶಿಷ್ಯ ಮೊದಲು ಒಲ್ಲೆ ಅಂದ. ಆಮೇಲೆ ಏನು ಮಾಡ್ದ, ಹಗರ್ ಕಿಶದಾಗ ಕೈ ಹಾಕದ. ಯಾವಾಗ ಶಿಷ್ಯನಿಗೆ 1,000 ರೂಪಾಯಿ ಕೊಟ್ಟ, ಏ ತಡಿ ಅಂತೇಳಿ ಅವ ಗುರುಗಳಿಗೆ ಹೋಗಿ ಎಬ್ಬಿಸ್ದ. ಎಬ್ಬಿಸಿದ ಕೂಡಲೇ, ಯಾಕಪ್ಪ ಸೌಕಾರ ಇಷ್ಟೊತ್ತಿಗೆ ಬಂದು ಗುರುಗಳು ಕೇಳಿದ್ರು. ಅಲ್ರಿ ಗುರುಗಳ, ಮತ್ತು ನಾ ಯಾವಾಗ ಸಾಯ್ತೀನಿ ಕೇಳೋದ ಕೂಡಲೇ ಅವ್ರ ಗುರುಗಳಂದರು, ಇನ್ನೇನಿಗೆ ಸತ್ತ ಹೋಗ್ಬಿಡ್ತೀನಿ ಅಂದ್ರೆ ಅವರು, ಇನ್ನೇನೀಗ ಸಾಯ್ಬೋದು ಅಂತಂದ್ರು. ಅವಾಗ ಅವಾಗ ಗಾಬರಿ ಅದ, ಅದೇ ಹೆಂಗೆ ರೀ ಗುರುಗಳು ಅಂತಂದ. ಹೌದಪ್ಪ, ಮತ್ತು ಸಾವು ಇದೇ ಕ್ಷಣ ಬರ್ಬೋದು, ಇವತ್ತೇ ಬರ್ಬೋದು, ನಾಳೆ ಬರ್ಬೋದು, ಇಲ್ಲ 10 ವರ್ಷ ಬಿಟ್ಟು ಬರ್ಬೋದು. ಸಾವು ಯಾವಾಗ ಬರ್ತದೆ ಅಂತೇಳಿ ಯಾರಿಗೂ ಗೊತ್ತಾಗೋದಿಲ್ಲ. ಮತ್ತು ನಾ ಹ್ಯಾಂಗೆ ಮಾಡ್ರಿ ಅಂತ ಕೇಳ್ದೆ. ಗೊತ್ತಾಗೋದಿಲ್ಲ ನಮಗೆ ಹ್ಯಾಂಗೆ ಮಾಡಬೇಕು? ಅದಕ್ಕೆ ಈ ಕ್ಷಣದಿಂದಲೇ ಏನು ಮಾಡಬೇಕು? ಶಿವಮಂತ್ರವನ್ನು ಉಚ್ಚಾರಣೆ ಮಾಡಬೇಕು. ಇದೇ ಕ್ಷಣದಿಂದ ನೀ ಧ್ಯಾನ ಮಾಡಬೇಕು. ಸಾವು ಇವತ್ತೇ ಬರ್ತದೆ, ಇದೇ ಕ್ಷಣ ಬರ್ತದೆ ಅಂತ ತಿಳ್ಕೊಂಡು ನೀ ಬದುಕಿದ್ದೆ ಆದ್ರೆ ಏನೈತಲ್ಲ, ನಿನಗೆ ಮುಕ್ತಿ ಲಭಿಸ್ತದ, ಇಲ್ಲ ಅಂದ್ರೆ ಮುಕ್ತಿ ಲಭಿಸೋದಿಲ್ಲ ಅಂಥೇಳಿ ಗುರುಗಳು ಹೇಳಿದ್ರು. ಅದಕ್ಕೆ ಅವ್ರು ಹೇಳಿದ್ರು ಶರಣರು, ನೆರೆಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದ ಪಡೆಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಇವೆಲ್ಲ ಆಗೋಕ್ಕಿಂತ ಮುಂಚೆ ಪೂಜಿಸ್ಬೇಕು. ಕೈ ಗಟ್ಟಿರಬೇಕು, ಕುಂದ್ರಾಕ ಕಾಲು ಗಟ್ಟಿರಬೇಕು. ಕುಂದ್ರಾಕ ಬರಲಿಲ್ಲ ಅಂದ್ರೆ ಏನು ಪೂಜೆ ಮಾಡೋರು ನೀವು? ಅದಕ್ಕೆ ಹಿಂಗೆ ಮತ್ತೆ ಹಿಂಗೆ ಕೂತ್ ಪೂಜೆ ಮಾಡಿ ಗಿಡಿರಿ. ಕುರ್ಚಿ ಮೇಲೆ ಕೂತ್ಕೊಂಡ್ರೆ ಪೂಜೆ ಆಗುವುದಿಲ್ಲ. ನಾವು ಸ್ವಸ್ತಿಕಾಸನ ಆಗಲಿ, ಪದ್ಮಾಸನ ಆಗಲಿ, ಯಾವುದೋ ಒಂದು ಆಸನ ಒಳಗೆ ಕೂತ್ಕೊಂಡು, ಬದ್ಧಾಸನ ಆಗಲಿ ಕೂತ್ಕೊಂಡು ಪೂಜೆ ಮಾಡಬೇಕಾಗ್ತದೆ. ಅದಕ್ಕೆ ಅವರು ಶರಣರು ಹೇಳಿದ್ರು, ಎಲ್ಲ ಚಲೋ ಇದ್ದಾಗ ಪೂಜೆ ಮಾಡೋದು, ಧ್ಯಾನ ಮಾಡೋದು, ಅನುಷ್ಠಾನ ಮಾಡೋದು.